ಲೆನ್ಸೆಲ್ಲ ಹಾಕಿ ಕೂತ್ಕೊಂಡು ಒಂದೆರಡು ಫೋಟೋ ಪಟ್ ಪಟ್ ಅಂತ ತೆಗೆದ್ರು. ಅಯ್ಯೋ ಬಂತು ಗೆಟಪ್ ಇದು ಅಂತ. ಅಲ್ಲಿಂದ ಆ ಗೆಟಪ್ಪು ಇದ್ರ ಥರ ಬಂತು.
ಕ್ಯಾರಿ.
ಬಟ್ ಆ ಕ್ಯಾರೆಕ್ಟರೈಸೇಷನ್ನು, ಆ ಮನುಷ್ಯತ್ವನೇ ಇಲ್ಲದೆ ಇರೋನು ಹೇಗೆ ಬಿಹೇವ್ ಮಾಡ್ತಾನೆ ಸಿನಿಮಾ ನೋಡಿದಾಗ ಎಸ್ ಟೋಲ್ಡ್.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಹಾಫಲ್ಲಿ ನನ್ನ ಹತ್ರ ಹೇಳು, ಫಸ್ಟ್ ಹಾಫಲ್ಲೇ ಒಬ್ಬ ಆ್ಯಕ್ಟರು, ಸೆಕೆಂಡ್ ಹಾಫಲ್ಲಿ ಇನ್ನೊಬ್ಬ ಆ್ಯಕ್ಟರ್ ಬಂದು ಮಾಡಿದ್ದಾನೆ ಅನ್ನೋದು ಅಷ್ಟು ಚೇಂಜ್ ಓವರ್ ಕೊಟ್ಟಿರ್ತೀರ ನೀವು, ಕಾಣಿಸುತ್ತೆ.
ಸೆಕೆಂಡ್. ಹ್ಮ್ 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 ಇದೆಲ್ಲ ಒಂದ್ ಕಡೆ ಆಯ್ತಂದ್ರೆ, ಇನ್ನೊಂದ್ ಕಡೆ ಸೀರಿಯಸ್ ಪೋರ್ಷನಿಗೆ ಬಂದ್ವಿ ಅಂತಂದ್ರೆ, ನೀವ್ ಹೇಳ್ದಂಗೆ ಎಲ್ಲ ಡೀಟೇಲ್ ಆಗಿ ನೀವು ಮಾಡಿರೋದು ಈ ಒಂದು ಮೂವಿಲಿ ನಿಮ್ಮ ಕ್ಯಾರೆಕ್ಟರ್ ಇಂದ ಇಟ್ಕೊಂಡು. ಸೊ ನಿಮ್ ಕ್ಯಾರೆಕ್ಟರ್ ಒಳಗೆ ನೀವು ಒಳಗ್ ಹೋಗೋದು, ಅದನ್ನ ಹೊರಗೆ ತಗೊಂಡ್ ಬರೋದು ನಿಮ್ಮ ಆಕ್ಟಿಂಗ್ ಇಂದ ಅನ್ನೋದೊಂದು ಸಪ್ರೇಟ್ ಆದ್ರೆ, ಆ ಒಂದು Maadeva ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಾಗ ಆ ಹ್ಯಾಂಗ್ ಮ್ಯಾನ್ ಅನ್ನೋದೊಂದು ಇರುತ್ತಲ್ವಾ, ಸೊ ಅವ್ರನ್ನ ನೀವು ರಿಸರ್ಚ್ ಮಾಡಿದ್ದುಂಟಾ, ಅವ್ರ ಜೊತೆ ಮಾತಾಡಿದ್ದುಂಟಾ, ಅವ್ರ ಬಿಹೇವಿಯರು, ಬಾಡಿ ಲ್ಯಾಂಗ್ವೇಜು, ಸೊ ಅವರು ಯೂಶಲಿ ಯಾವ ಥರ ಇರ್ತಾರೆ, ಅವರು ಯಾವ ಥರ ಅವ್ರ ಲೈಫಲ್ಲಿ ಗೋ ಥ್ರೂ ಆಗ್ತಾ ಇರ್ತಾರೆ, ಏನೆಲ್ಲ ಕಷ್ಟಗಳು ಅವ್ರಿಗೆ ಬರ್ತಾ ಇರತ್ತೆ, ಅವೆಲ್ಲ ನೀವು ಹೆಂಗ್ ರಿಸರ್ಚ್ ಮಾಡಿದ್ರಿ, ಅದು ಹೆಂಗ್ ಆಕ್ಟ್ ಮಾಡ್ಕೊಂಡ್ರಿ ಅಂತ?
ಅಡ್ಯಾಪ್ಟ್ ಮಾಡ್ಕೊಂಡ್ರಿ ಅಂತ.
ಹಾ, ಅಡ್ಯಾಪ್ಟ್ ಮಾಡ್ಕೊಂಡ್ರಿ.
ಅದು ಅಂದರೆ ಡೈರೆಕ್ಟರ್ ಅವರು ಡೈರೆಕ್ಟಾಗಿ ಮೀಟ್ ಮಾಡಿದ್ದಾರೆ ಅವ್ರನ್ನ, ಅವ್ರ ಜೊತೆ ಒಂದಿಷ್ಟು ದಿನ ಒಡನಾಟ ಇಟ್ಕೊಂಡು ಅದೆಲ್ಲ ತೊಗೊಂಡ್ಬಂದಿದ್ದಾರೆ. ನನಗೆ ಒಂದಿಷ್ಟು ಯೂಟ್ಯೂಬ್ ವಿಡಿಯೋಸ್, because ನಮ್ಗೆ ಸಿಗಲ್ಲ ಅಷ್ಟು ಈಸಿಯಾಗಿ, ಅವರು ಮಾತಾಡೋದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಥರ ಸಿನಿಮಾ ಮಾಡ್ತಿದ್ದೀನಿ ಅಂತೇಳಿ ಅವರು ಬೇರೆ, ಅಂದರೆ ಇದು ಡ್ಯೂರಿಂಗ್ ಶೂಟ್ ಆಗಿದ್ದಲ್ಲ, ಬಿಫೋರ್ ರಿಸರ್ಚ್ ಮಾಡಿ ಅದಕ್ಕೆ ಅಂತ ಒಂದಿಷ್ಟು ಟೈಮ್ ತಗೊಂಡು ನನ್ನ ಹತ್ರ ಬರೋಕ್ಕೆ ಮುಂಚೆನೇ ಇವರು ಪ್ರಿಪೇರ್ ಆಗಿದ್ರು, ಒಂದಿಷ್ಟು ಹಿಂಗೆಲ್ಲ ಮಾಡ್ತಾರೆ.
ಹ್ಮ್
ಅದನ್ನು ಅಷ್ಟೂ ನಾವು ಅನುಕರಣೆ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಸಿನಿಮಾ ಮಾಡ್ತಿದ್ದೀವಿ, ಇದು ಒಂದಿಷ್ಟು ಅದರಲ್ಲಿ ಒಂದು ಅಲ್ಪ ಸ್ವಲ್ಪ ನಾವು ತಗೊಂಡು ಸಿನಿಮ್ಯಾಟಿಕ್ ಮಾಡ್ಕೊಬೇಕು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾನು ಒಂದಿಷ್ಟು ಯೂಟ್ಯೂಬ್ಸು ಆ್ಯಂಡ್ ಅವರ ಇಂಟರ್ವ್ಯೂಸ್ ಎಲ್ಲ ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಇಂಟರ್ವ್ಯೂಸ್ ಎಲ್ಲ ನೋಡಿದ್ಮೇಲೆ ಡೈರೆಕ್ಟರ್ ಅವರು ನಾವೆಲ್ಲ ಇದನ್ನ ಹಿಂಗೆ ಮಾಡ್ಬೋದಲ್ಲ ಅಂತ ಹೇಳಿ ಆ ಮೂರು ಶೇಡ್ ಬರುತ್ತೆ, ರಾಕ್ಷಸನ್ ಶೇಡ್ ಒಂದು ಬರುತ್ತೆ ಇದರಲ್ಲಿ. ಅದನ್ನು ನಮ್ಮ ತಂದೆಯವರು ಜಿದ್ದು ಅಂತ ಒಂದು 1984 ಒಂದು ಸಿನಿಮಾ ಮಾಡಿರ್ತಾರೆ, ಜಿದ್ದು ಅಂತ.
ಹ್ಮ್ ಹ್ಮ್
ಆ ಒಂದು ಮೃಗದ ಥರ ಕಾಣಿಸ್ತಾರೆ, ಒಂದು ಒರಿಜಿನಲ್ ಟೈಗರ್ ಥರ ಕಾಣಿಸ್ತಾರೆ. ಅದರಲ್ಲಿ ಬೋನ್ ಒಳಗಡೆ ಎಲ್ಲ ಇದು ನೀವು ನೋಡಿರಲ್ಲ ಅನ್ಸುತ್ತೆ ಆ ಸಿನಿಮಾ, ತುಂಬ ಜನ ನಮ್ಮ ತಂದೆ ಫ್ಯಾನ್ಸ್ ಎಲ್ಲ ನೋಡಿರ್ತಾರೆ, ಅದನ್ನು ಗೊತ್ತಿರುತ್ತೆ. ಆ ಒಂದು ಸೇಮ್ ಒಂದು ಇನ್ನೋಸೆಂಟ್ ಕಾಮನ್ ಮ್ಯಾನ್, ಅವನಿಗೆ ಲೈಫಲ್ಲಿ ದೊಡ್ಡ ಟ್ವಿಸ್ಟ್ ತಗೊಂಡಾಗ ಅವ್ರ ತಂದೆ ತಾಯಿನ ಸಾಯಿಸಿ ಅವರು ಒಂದು ರಿವೆಂಜ್ ಸಬ್ಜೆಕ್ಟು ಅಲ್ಲಿ ಆತನ ಕರ್ಕೊಂಡೋಗಿ ಅಲ್ಲಿ
ಹ್ಮ್ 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 ಹ್ಮ್
ಅವ್ನು ಕನ್ವರ್ಟ್ ಆಗ್ಬಿಡ್ತಾರೆ, ಟೋಟಲ್ ಒಂದು ಮೃಗದ ಥರ ಆಗ್ತಾರೆ. ಸೊ ಆ ಒಂದು ಪೋರ್ಷನ್ ನನಗೆ ತುಂಬ ಇಷ್ಟ ಆಗಿತ್ತು. ರೈಟ್ ಫ್ರಮ್ ಚೈಲ್ಡ್ಹುಡ್, ತುಂಬ ಸಣ್ಣವನು ಅವಾಗ ವಿಡಿಯೋ ಕ್ಯಾಸೆಟಲ್ಲಿ ಕೂತ್ಕೊಂಡು ಕೂತ್ಕೊಂಡು ನೋಡೋದು, ಅದನ್ನು ಎಷ್ಟೊಂದು ಸಲ ನೋಡಿದ್ದೀನಿ.
ಹ್ಮ್ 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 ಹ್ಮ್
ಸೊ ಅದು ನನಗೆ ಫ್ಲ್ಯಾಶ್ ಆಗ್ತಿತ್ತು ಯಾವಾಗಲೂ. ಇಲ್ಲಿ ಈ ಸಿನಿಮಾ ಸಬ್ಜೆಕ್ಟ್ ಹೇಳಿದಾಗ ಕರೆಕ್ಟ್ ಅಲ್ಲ, ಈ ಜಾಗದಲ್ಲಿ ನಾನು ಯೂಸ್ ಮಾಡ್ಕೋಬೋದು ಅದನ್ನು ಅಂತ
ಓಕೆ.
ಅದೊಂದು ತಗೊಂಡಿದ್ದೆ, ಅನುಕರಣೆ ಮಾಡ್ಕೊಂಡಿದ್ದೆ. ಚಿಕ್ಕದಾಗ ಒಂದು ಪೋರ್ಷನ್ನು.
ಹ್ಮ್
ಆ್ಯಂಡ್ ಒಂದಿಷ್ಟು ಹೋಮ್ವರ್ಕಿಂದ ಹಿಡಿದು ರೈಟ್ ಫ್ರಮ್ ನಮಗೆ ಆ ಒಂದು ಗೆಟಪ್ಪಲ್ಲಿ ಅಷ್ಟೊಂದು ಇರಲಿಲ್ಲ ನಮಗೆ. ಬ್ರೌನು ಲೆನ್ಸ್ ಒಂದಿತ್ತು, ಫೋಟೋಶೂಟ್ ಮಾಡ್ತಿದ್ದೀವಿ, ಮೋಷನ್ ಪೋಸ್ಟರ್ ಒಂದು ಬಿಟ್ಟಿರ್ತೀವಿ, ಫೋಟೋಶೂಟ್ ಮಾಡ್ತಿದ್ದೀವಿ, ಎಲ್ಲೋ ಏನೋ ಮಿಸ್ ಹೊಡಿತಿದೆ, ಏನು ಮಾಡೋದು ಏನು ಮಾಡೋದು ಅಂತ ಫೋಟೋಸ್ ತೆಗಿತಾ ಇದ್ದಾರೆ, ನಮ್ಗೆ ಸ್ಯಾಟಿಸ್ಫೈ ಆಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಏನು ಮಾಡೋಣ ಅಂದ್ಕೊಂಡು ಆಮೇಲೆ ವೈಫುನು ಅಷ್ಟೇ, ಡೈರೆಕ್ಟ್ರು ಎಲ್ಲರೂ ಡಿಸ್ಕಸ್ ಮಾಡ್ತಿದ್ರು. ನಮ್ಮ ಮೇಕಪ್ ಮ್ಯಾನ್ ನರಸಿಂಹ ಅವರು, ಅಣ್ಣ ಒಂದು ನಿಮಿಷ ನಾನು ಒಂದು ಮಾಡ್ತೀನಿ ರೀ ಅಂತ. ನನ್ನ ವೈಫ್ ಅವರು ಇರು ಇದನ್ನು ಮಾಡೋಣ ಅಂತ ಎಲ್ಲ ಬ್ರೌನು ಕುತ್ಕೊಂಡು ಆ ಮೇಕಪ್ಪಲ್ಲೇ ಒಂದು ಸ್ವಲ್ಪ ಟೆಸ್ಟ್ ಇದು ಅಂತ ಮಾಡಿ ಲೆನ್ಸೆಲ್ಲ ಹಾಕಿ ಕೂತ್ಕೊಂಡು ಒಂದೆರಡು ಫೋಟೋ ಪಟ್ ಪಟ್ ಅಂತ ತೆಗೆದ್ರು.
ಹಾಂ ಹಾಂ
ಅಯ್ಯೋ ಬಂತು ಗೆಟಪ್ ಇದು ಅಂತ. ಅಲ್ಲಿಂದ ಆ ಗೆಟಪ್ಪು ಇದ್ರ ಥರ ಬಂತು.
ಕ್ಯಾರಿ.
ಬಟ್ ಆ ಕ್ಯಾರೆಕ್ಟರೈಸೇಷನ್ನು, ಆ ಮನುಷ್ಯತ್ವನೇ ಇಲ್ಲದೆ ಇರೋನು ಹೇಗೆ ಬಿಹೇವ್ ಮಾಡ್ತಾನೆ, ಈ ಕೆಲವೆಲ್ಲ ಹೆಂಗಿರುತ್ತೆ ಅಂದರೆ ಒಂಥರ ಅವನು ಒಂದು ಈ ಜಗತ್ತನ್ನೇ ಬಿಟ್ಟು ಅವನದಾದ ಒಂದು ಲೋಕದಲ್ಲಿ ಇರ್ತಾನೆ ಅವನು.
ಹ್ಮ್ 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 ಹ್ಮ್
because ಅದಕ್ಕೂ ಒಂದು ಸ್ಟ್ರಾಂಗ್ ರೀಸನ್ ಇದೆ ಅವ್ನು ಯಾಕೆ ಅಂತ.
ಹ್ಮ್ ಹ್ಮ್
ಚೈಲ್ಡ್ಹುಡ್ ಒಂದು ಟ್ರಾಮಾ ಆಗಿರುತ್ತೆ, ಅದನ್ನೆಲ್ಲ ಒಂದಿಷ್ಟು ಕ್ಯಾರಿ ಮಾಡಿರ್ತೀವಿ.
ಓಕೆ.
ಸೊ ಅದಕ್ಕೆ I blink ಮಾಡಿರಲ್ಲ, ಅವನು ಗೊತ್ತಿರಲ್ಲ ಒಂಥರ ಅವ್ನಿಗೆ ಯಾವಾಗ ಇದು ಸುಮ್ಮನೆ ನಾರ್ಮಲಾಗಿ ಫೈಟ್ ಮಾಡಿದ್ರೆ ಹೊಡೆದ್ರು ಹಿಂಗೆ ನೋಡೋದು.
ಹ್ಮ್ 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 ಹ್ಮ್
ಆಮೇಲೆ ಇವ್ರ ಹತ್ರ ಮಾತಾಡ್ತಿರ್ಬೇಕಾರೆ ಕೆಲವೆಲ್ಲ ಇವ್ರು ನಾನು ಕನ್ವಿನ್ಸ್ ಮಾಡಕ್ಕೆ ಬಂದಾಗೆಲ್ಲ ಇವ್ರ ಮೇಲೆ ರೇಗಾಡೋದು. ಅಂದರೆ ಅವನು ಒಂದು ಯಾರಿಗೂ ಅವನು ಇದಾಗಿರಲ್ಲ, ಏನೋ ಮಾತಾಡೋದು ಏ ಅಂತಿರ್ತೀನಿ.
ಹ್ಮ್ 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 ಹ್ಮ್
ಸೊ ಅವ್ನು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿರ್ಬೇಕಾರೆ ಆ ಒಂದು ಕ್ಯಾರೆಕ್ಟರು ಸ್ಲೋಲಿ ಕನ್ವರ್ಟ್ ಆಗ್ತಾನೆ, ಮನುಷ್ಯರ ಜೊತೆ ಬೆರೆಯಕ್ಕೆ ಸ್ಟಾರ್ಟ್ ಆಗ್ತಾನೆ. ಆ ಒಂದು ಕ್ಯಾರೆಕ್ಟರ್ನ ಒಂದಿಷ್ಟು ಹೇಗೆ ಅನ್ನೋದು ನಾರ್ಮಲ್ ನನ್ನ life.
ಹ್ಮ್ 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 ಹ್ಮ್
So actually Tarun sir cinema ನೋಡಿದಾಗ ಎಸ್ ಟೋಲ್ಡ್ ಫಸ್ಟ್ ಹಾಫಲ್ಲಿ ನನ್ನ ಹತ್ರ ಹೇಳು, ಫಸ್ಟ್ ಹಾಫಲ್ಲೇ ಒಬ್ಬ ಆ್ಯಕ್ಟರು, ಸೆಕೆಂಡ್ ಹಾಫಲ್ಲಿ ಇನ್ನೊಬ್ಬ ಆ್ಯಕ್ಟರ್ ಬಂದು ಮಾಡಿದ್ದಾನೆ ಅನ್ನೋದು ಅಷ್ಟು ಚೇಂಜ್ ಓವರ್ ಕೊಟ್ಟಿರ್ತೀರ ನೀವು, ಕಾಣಿಸುತ್ತೆ.
ಹ್ಮ್ ಸೆಕೆಂಡ್. ಹ್ಮ್ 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 ಹ್ಮ್
ಆ್ಯಂಡ್ ಇವ್ರಿಗೆಲ್ಲ ತುಂಬ ಇಷ್ಟ ಒಂದು ಮಿರರ್ ಶಾಟ್ ತುಂಬ ಇಷ್ಟ.
ಓಕೆ.
ಶ್ರುತಿ ಅಮ್ಮನ್ಗೂ ಅದು ತುಂಬ ಇಷ್ಟ ಆ ಶಾಟ್ ಅಂತ ಹೇಳಿದ್ರು.
ಹಾಂ.
ಆ್ಯಂಡ್ ಅಫ್ಕೋರ್ಸ್ ನನಗೆ ಶ್ರುತಿ ಅಮ್ಮ ಆಪೋಸಿಟ್ ಒಂದು ನಿಂತ್ಕೊಂಡಾಗ ಅವ್ರು ಮಾತಾಡ್ತಿರ್ಬೇಕಾರೆ ಡೈಲಾಗ್ಸ್ ಆಪೋಸಿಟಲ್ಲಿ ಎಂಥ ಆ್ಯಕ್ಟ್ರು, ವಂಡರ್ಫುಲ್ ಆ್ಯಕ್ಟ್ರು ಶ್ರುತಿ ಅಮ್ಮ.
ಹ್ಮ್ ಹ್ಮ್ ಶ್ರುತಿ ಅಮ್ಮ.
ಸೊ ಅವರು ಒಂದು ನನಗೆ ಹೇಳಿರ್ತಾರೆ, ಮಗನೇ ನಾವು ಓಕೆ ಡೈಲಾಗಲ್ಲಿ ಕನ್ವೆ ಮಾಡ್ಬೋದು, ಅವ್ರೇನೋ ಹೇಳಿದ್ರು ಆಪೋಸಿಟಾಗಿ ನಾನು ಹೇಳ್ಬೋದು, ಬಟ್ ಈ ಕಣ್ಣಲ್ಲೇ ಆ್ಯಕ್ಟ್ ಮಾಡ್ಬಿಟ್ಟು ಹೋಗಿರ್ತೀಯ ನೀನು, ಅದು ತುಂಬ ಕಷ್ಟ, ತುಂಬ ಚೆನ್ನಾಗಿ ಮಾಡಿದ್ಯಾ ಮಗನೇ ನೀನು.
ಹ್ಮ್ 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 ಹ್ಮ್
ಕೆಲವೆಲ್ಲ ಎಕ್ಸ್ಪ್ರೆಷನ್ಗಳಾಗಲಿ ಅದು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಮಾಲಾಶ್ರೀ ಮ್ಯಾಮ್ ಅವ್ರ ಜೊತೆ, ಆ್ಯಂಡ್ ಕಿಟ್ಟಪ್ಪ ಅವರು, ಶ್ರೀನಗರ ಕಿಟ್ಟಿಯವರು, ಕಾಕ್ರೋಚ್ ಸುದ್ದಿ ಅವರು, ಅಚ್ಯುತ್ ಕುಮಾರ್ ಅವರು, ಆ್ಯಂಡ್ ಅಫ್ಕೋರ್ಸ್ Sonal Monteiro ಅವರು, ಪಾರ್ವತಿ.
<laughs>
ವಂಡರ್ಫುಲ್ ಸ್ಟಾರ್ ಕಾಸ್ಟ್ ಇದೆ ಸಿನಿಮಾ ಅಲ್ಲಿ.
ಆ್ಯಂಡ್ ನಮ್ಮ ಈ ಇಡೀ ಸಿನಿಮಾಗ್ ಲೈಫು ಪ್ರತಿಯೊಂದನ್ನು ಮ್ಯೂಸಿಕ್ ಡೈರೆಕ್ಟರ್.
ಹ್ಮ್ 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 ಹ್ಮ್
ನಾವು ಒಂದು ರೇಂಜ್ಗೆಲ್ಲ ಪರ್ಫಾರ್ಮೆನ್ಸ್ ಎಲ್ಲ ಒಂದು ರೇಂಜಿಗೆ ಮಾಡಿದರೆ he takes the cinema to the next level. ಅವರು
ಮ್ಯೂಸಿಕ್ ಅದು ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ.
ಮ್ಯೂಸಿಕ್ಕು ಇನ್ನೊಂದು ಸಾಂಗು ಇನ್ನೂ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಒಂದು ಸಾಂಗ್ ಅಲ್ಲ, ನಮ್ಮ ಸಿನಿಮಾದಲ್ಲಿ I think 6 song, 6-7 song ಇದೆ. ಆಲ್ಮೋಸ್ಟ್ ಏನು ಮಾಡ್ತಿದ್ದಾರೆ ಅಂದರೆ ಡೈರೆಕ್ಟರು ಕೆಲವು ಸೀಕ್ವೆನ್ಸ್ನೆಲ್ಲ ಡೈಲಾಗ್ನ ಕಮ್ಮಿ ಮಾಡಿ ಆ ಸಾಂಗಲ್ಲಿ ಕನ್ವೆ ಮಾಡಕ್ಕೆ ಹೋಗಿದ್ದಾರೆ.
ಸಾಂಗ್ಸ್.
ಕೆಲವೆಲ್ಲ ಸಾಂಗಲ್ಲಿ ಹೇಳೋದು, ಅದು ಕೆಲವು ಸೀಕ್ವೆನ್ಸ್ ಎಲ್ಲ ಭಾಳ ಪವರ್ಫುಲ್ ಆದಂಥ ಕೆಲವು ಲಿರಿಕ್ಸಲ್ಲಿ ಅದನ್ನು ಕನ್ವೆ ಮಾಡಿರೋದು.
ಓಕೆ. ಹ್ಮ್ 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 ಹ್ಮ್
ಆ್ಯಂಡ್ ಅಫ್ಕೋರ್ಸ್ ಇನ್ನೊಂದು ಸಾಂಗು ನಾನು ಖಂಡಿತ ಹೇಳಲೇಬೇಕು.
ಹ್ಮ್
ಪ್ಯಾಥೋ ಪ್ರಜು ಅಂತವರು ಒಂದು ಸಾಂಗ್ ಬರೆದು ಹಾಡಿದ್ದಾರೆ ಅವರೇ. ಅದು ಖಂಡಿತ ತುಂಬ ಹೆವಿ ಅನಿಸುತ್ತೆ ಎಲ್ರಿಗೂ ಆ ಸಾಂಗ್.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಅದೇ ಸಾಂಗಲ್ಲೇ ನಾನು ನೋಡ್ತಾ ಇದ್ದಾಗ ಅದು ಇದು ಟ್ರೈನಿಂದು ಅವೆಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಕಣ್ಣಿಗೆ ಒಂದ್ ಸ್ವಲ್ಪ ತಂಪು ಕೊಡ್ತಾ ಇರತ್ತೆ, ಎಷ್ಟು ಚೆನ್ನಾಗಿದೆ ಅಲ್ಲ, ಇದೆ ಇಮ್ಯಾಜಿನೇಷನ್ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ ಅಂತಂದೆಲ್ಲ ಅನ್ಸುತ್ತೆ. ಸೊ ಸಾಂಗಿನ ಮೇಕಿಂಗ್ ಎಲ್ಲ ಆ ಥರದ್ದೆಲ್ಲ ಪ್ರಾಪ್ಸ್ ಎಲ್ಲ ಯೂಸ್ ಮಾಡಿರೋದೆಲ್ಲ ಅದೇ ಅದ್ರ ಬಗ್ಗೆ ಹೇಳೋದಾದ್ರೆ.
ಹೇಗೆ Maadeva, ಪಾರ್ವತಿ, ಕಮಲಾಕ್ಷಿ ಅಂತ ಶ್ರುತಿಯಮ್ಮ ಅವರು, ಸೊ ಈ ಥರ ಕ್ಯಾರೆಕ್ಟರು ಹೇಗೆ ಹೇಗೆ ಆ್ಯಕ್ಟ್ ಮಾಡಿದ್ದೀವೋ ಅದೇ ಥರ ಚಿಟ್ಟೆ ಒಂದು ಕ್ಯಾರೆಕ್ಟರ್ ಈ ಸಿನಿಮಾಲಿ.
ಹ್ಮ್ ಹ್ಮ್
ಬಟರ್ಫ್ಲೈ ಬಂದಾಗೆಲ್ಲ ಒಂದು ಬ್ರಿಡ್ಜ್ ಅದು ಕನೆಕ್ಟ್ ಆಗುತ್ತೆ. ಟ್ರೈನ್ ಒಂದು ಕ್ಯಾರೆಕ್ಟ್ರು, ಸೊ ಟ್ರೈನ್ ಬಂದಾಗೆಲ್ಲ ಏನೋ ಒಂದು ಒಂದು ಸೀಕ್ವೆನ್ಸು ಅದರದ್ದು ಹಿಂದೆ ಮುಂದೆ ಆಗೋದು, ಟ್ರೈನ್ ಒಳಗಿದ್ದಾಗ ಒಂದು ಬೇರೆ ಥರದ್ದು ಒಂದು ಇದಾಗೋದು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಶಿವ ಅವರು ಒಂದು ಕ್ಯಾರೆಕ್ಟರ್ ಥರ, ಶಿವ ಬಂದಾಗೆಲ್ಲ ಏನೋ ಒಂದು ಬ್ರಿಡ್ಜ್ ಒಂದು ಕನೆಕ್ಟ್ ಆಗುತ್ತೆ. ಸೊ ಇದೆಲ್ಲ ಶೂಟ್ ಮಾಡ್ಬೇಕಾದ್ರೆ ನಮಗೆ ಆ್ಯಂಡ್ ಆಲ್ಮೋಸ್ಟ್ 37 ನಿಮಿಷದ CG ಇದೆ ನಮ್ಮ ಸಿನಿಮಾಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂದಿಷ್ಟು ನಾವು ಬೋಗೀಸ್ ಎಲ್ಲ ರಾಮೋಜಿರಾವ್ ಫಿಲ್ಮ್ ಸಿಟಿಲಿ ಶೂಟ್ ಮಾಡಿದ್ವಿ. ಆ್ಯಂಡ್ ಕೆಲವೆಲ್ಲ ಲೈವ್, ಆ್ಯಂಡ್ ಒಂದು ಫೈಟ್ ಬರುತ್ತೆ, ರನ್ನಿಂಗ್ ಟ್ರೈನಲ್ಲಿ ಒಂದು ಫೈಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಸ್ವಲ್ಪ ನಮಗೆ ಟಫ್ ಅನಿಸ್ತು ಶೂಟ್ ಮಾಡ್ಬೇಕಾರೆ. ಆ್ಯಂಡ್ ಮಿಕ್ಕಿದ್ದು ಅಫ್ಕೋರ್ಸ್ ನಾನು ತುಂಬ ಟಫ್ ಇನ್ನೊಂದು ಅನಿಸಿದ್ದು ಅಂದರೆ ಇವ್ರ ಜೊತೆ ಆ್ಯಕ್ಟ್ ಮಾಡೋದು ಸ್ವಲ್ಪ ಟಫ್ ಆಗ್ಬಿಟ್ಟಿತ್ತು ನನಗೆ.
<laughs> ಎಲ್ಲಾದ್ರೂ ಮತ್ತೆ ಅಲ್ಲೇ ಬರ್ತಾರೆ.
ಹೌದು, ನಗಬಾರ್ದು ಅಂದರೆ ಕ್ಯಾರೆಕ್ಟ್ರು ಒಂದು ಒಂದು ಇದಿದೆ, ವಂಡರ್ಫುಲ್ ಬ್ಯೂಟಿಫುಲ್ ಸೀನ್ ಇದೆ. ಅದು ಇವರು ಸ್ಟಾಫೇ ಬಂದು ಮಾನಿಟರ್ ನಮ್ಮ ಫಸ್ಟ್ ಇಬ್ಬರು ಈ ಸಿನಿಮಾಲಿ ಇಬ್ಬರು ಒಟ್ಟಿಗೆ ಬರಬೇಕು.
ಹಾ ಹಾ
ಫಸ್ಟ್ ನಾವೇನು ಕನಕಪುರದಲ್ಲಿ ಶೂಟ್ ಮಾಡಿದ್ವಿ ಒಟ್ಟಿಗೆ ಇಲ್ಲ ಅಂದರೆ ಬರೀ ಒಂದು ಫ್ರೇಮು, ಒಂದಿಬ್ಬರು ನಡ್ಕೊಂಬರೋದೊಂದು ಇತ್ತು.
ಹಾ ಹಾ. ಹೌದು. ಹಾ ಹಾ
ಇವ್ರ ಸ್ಟಾಫ್ ಏನು ಮಾಡಿದರೆ ಅದಕ್ಕೊಂದು ರೀ ರೆಕಾರ್ಡಿಂಗ್ ವಂಡರ್ಫುಲ್ ಎಲ್ಲ ಹಾಕ್ಬಿಟ್ಟು ಅದನ್ನು ತೆಗೆದು ನನಗೆ ಕಳಿಸಿದ್ರು, ನೋಡಿ ಎಷ್ಟು ಕ್ಯೂಟ್ ಆಗಿದೆ ಪೇರು ಅಂತ. ನಾನೇನು ಮಾಡ್ತೀನಿ, ಡೈರೆಕ್ಟರ್ಗೆ ಕಳಿಸ್ತೀನಿ, ನೋಡಿ ಡೈರೆಕ್ಟರ್ ಇದು ಅಂತ.
ಹಾ ಹಾ.
ಅವ್ರು ಇಮಿಡಿಯೇಟಾಗಿ ಆ ಶಾರ್ಟ್ನ ಬೇರೆ ಎಲ್ಲೋ ಪ್ಲ್ಯಾನ್ ಮಾಡ್ತಾರೆ, ಹೌದಲ್ಲ ಇದು ಆ ಶಾರ್ಟ್ ಬೇರೆ ಎಲ್ಲೋ ಇತ್ತು,
ಓಕೆ.
ಅದನ್ನ ಇಮ್ಮಿಡಿಯೇಟ್ ಆಗಿ ಅಯ್ಯೋ ಹೌದು ಇಷ್ಟು ಬ್ಯೂಟಿಫುಲ್ ಆಗಿದೆ ಈ ಶಾಟು, ನಾವು ಅದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ, ಇನ್ ಬಿಟ್ವೀನಲ್ಲಿ ಬರುವಂಥ ಶಾಟ್ ಅದು.
ಬರೋ ಹಂಗೆ. ಹಾ ಹಾ ಹಾ
ಜಸ್ಟ್ ಒಂದು ಏನು ಮೇ ಬಿ ಒಂದು 10-15 ಸೆಕೆಂಡ್ಸ್ ಏನೋ ಆ ಶಾಟ್ ಬರೋದು.
ಹಾ ಹಾ ಹಾ
ಲೆಂತ್ ಬಂದು ಆ ಬ್ಯೂಟಿಫುಲ್ ಆಗಿತ್ತು ಆ ಲೈಟಿಂಗು, ಆ ಟ್ರೈನು, ಆ ಟ್ರೈನ್ ಬ್ಯಾಕ್ ಡ್ರಾಪ್ ಎಲ್ಲ ಲೈಟಿಂಗ್ ಎಲ್ಲ. ಇವ್ರ ಸ್ಟಾಫ್ ಕಳ್ಸಿದ ತಕ್ಷಣ ಇವ್ರು ನನಗೆ ಕಳಿಸ್ತಾರೆ, see how wonderful beautiful we both look, ತುಂಬ ಚೆನ್ನಾಗಿದೆ ಪೇರಿಂಗ್ ಅಂತ.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟರ್ ಪ್ಲಾನ್ ಮಾಡ್ಬಿಟ್ಟು ಅದನ್ನ ಟೋಟಲ್ ಒಂದು ಲೆಂತ್ ಶಾಟ್ ಹಂಗೆ ಇಟ್ಬಿಟ್ಟಿರ್ತಾರೆ.
ವಾವ್
ಯಾವುದು with the beautiful music behind. ಅದೇ ಅದೇ
ಅಲ್ವಾ? ಓಕೆ, ಸೊ ಈಗ ಇಂಡಸ್ಟ್ರಿಯಲ್ಲಿ ಯಾರೇ ಆಕ್ಟ್ರೆಸ್ ಆಗಿರ್ಲಿ ಆಕ್ಟರ್ ಆಗಿರ್ಲಿ ಸ್ಟೇ ಆಗಬೇಕು ಅಂತಂದ್ರೆ, ಸರ್ವೈವ್ ಆಗಬೇಕು ಅಂತಂದ್ರೆ ಅಲ್ಲಿ ಹಿಟ್ಟು ಮತ್ತೆ ಫ್ಲಾಪ್ ಜೊತೆಗೆ ಒಂದು ಕ್ರಿಟಿಸಿಸಮ್ ಕೂಡ ಇದು ಆಗುತ್ತೆ. ಸೊ ಆಕ್ಟರ್ಸ್ಗಳು ಕ್ರಿಟಿಸಿಸಮ್ನ ಯಾವ ತರ ತಗೋಬೇಕು, ಎಷ್ಟು ಅದು ಡಿಮೋಟಿವೇಟ್ ಮಾಡಿದ್ರು ಕೂಡ ಅದನ್ನ ಮೋಟಿವೇಶನ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಈ ಇಂಡಸ್ಟ್ರಿಯಲ್ಲಿ ಇರ್ಬೋದು ಅಂತ.
ಸಿ, it's ನಮ್ಮ ಇಂಡಸ್ಟ್ರಿಯಲ್ಲಿ ಅಂತ ಅಷ್ಟೇ ಅಲ್ಲ.
ಹ್ಮ್
Again, if have to talk about this, ಇದು ಎಲ್ಲ ಇಂಡಸ್ಟ್ರಿಯಲ್ಲೂ ಇದೆ. ಈ ಡಿಮೋಟಿವೇಟಿಂಗು, ಜಲಸಿನೆಸ್ ಅನ್ನೋದು it's in all the industries. ಇವಾಗ IT industry, ಇವಾಗ ನಮ್ಮ ಅಕ್ಕ ಕೇಳಿದ್ರೆ ಅವಳ ಕಂಪನಿಯಲ್ಲೇ ಇಷ್ಟಿಷ್ಟು ಇರುತ್ತೆ ಮಾತಾಡೋಕ್ಕೆ, see this person is doing this, this person it's, but ನಮ್ಮ ಥಾಟ್ಸ್ ಏನಂದ್ರೆ ಓನ್ಲಿ ಥಿಂಗ್ ಡಿಫ್ರೆನ್ಸ್ ಏನಂದ್ರೆ ಅವ್ರದ್ದು ಆಚೆ ಬರಲ್ಲ, ನಮ್ದೆಲ್ಲ it is seen, we are in front of camera ಅನ್ನೋದಷ್ಟೇ.
ಹ್ಮ್
So this is in every industry.
ಹ್ಮ್ ಹ್ಮ್
ಅದನ್ನ ಅಫ್ಕೋರ್ಸ್ ನಾನು ಪರ್ಸ್ನಲಿ ಹೆಂಗೆ ತಗೋತೀನಿ ಅಂದರೆ, I don't first of all comments read ಮಾಡಲ್ಲ ನಾನು.
ಹ್ಮ್
I think ನನ್ನ ಮದುವೆ ಟೈಮಲ್ಲೂ ಆಗಿರಲಿ, all of them know there is a lot of things that was going on. Cinema release ಟೈಮಲ್ಲೂ ಇವಾಗ ನಮ್ಮ ಫೋಟೋಸ್ಗೇನೆ ಇಷ್ಟು ಕಮೆಂಟ್ಸ್ ಇರುತ್ತೆ. ಅದ್ರಲ್ಲಿ ಒಬ್ಬ ಕಮೆಂಟ್ ಮಾಡಿದ್ದಾನೆ, I think someone had sent me a screenshot, ಮದುವೆ ಆದಮೇಲೆ ನಿಮ್ಗಿದು ಬೇಕಾ ಅಂತ.
ಹ್ಮ್ ಶೇ
ಯಾವ ಇದಕ್ಕೆ
One of the pictures I'll show you the screenshot. ಆ ಥರ ಒಂದು ಕಮೆಂಟ್ ಮಾಡಿ ಅದನ್ನೆಲ್ಲ if you it is their point of view.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮ್ಮ ಲೈಫ್ ಏನು ಚೇಂಜ್ ಆಗಲ್ಲ.
ಹ್ಮ್
ಅವ್ರು ಹೇಳಿದ್ರಿಂದ there's nothing that will change for us. So it's, I feel it's all patience and mindset ನಮ್ಮದು ಕರೆಕ್ಟ್ ಆಗಿದ್ರೆ nothing will matter. ನಾನು ಅದು I have C ಬೇರೆಯವ್ರಿಗೆ ನಾನು ಹೇಳ್ತಿಲ್ಲ that it doesn't hurt us.
ಹ್ಮ್
ಒಂದೊಂದು ಕಡೆ ಒಂದೊಂದು ಟೈಮಲ್ಲಿ it definitely, ನಾವು ಮನುಷ್ಯರೇ ಅಲ್ವಾ, ಸಮ್ಟೈಮ್ಸ್ ಅದು ಎಷ್ಟು ಅದನ್ನು ಇಗ್ನೋರ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ at the end of the day ರಾತ್ರಿ ಕುತ್ಕೋ ಅಯ್ಯೋ ಈ ಥರ ಹೇಳಿದ್ರಲ್ಲ ಅನ್ನೋದೊಂದು ಬರುತ್ತೆ ಒಂದೊಂದು ಸರ್ತಿ when it's too deep.
ಹ್ಮ್ ಹ್ಮ್
Otherwise ನಾನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ. I just keep quiet.
ಹ್ಮ್
ನೀನು ಏನಿದೆ ನಮ್ಮ ಕೆಲಸ ಮಾತಾಡಬೇಕು, what we are ಅನ್ನೋದು ಜನರಿಗೆ, ನಿಮ್ಮ ಸರ್ಕಲ್ಗೆ ಗೊತ್ತಾ, ನಿಮ್ಮ ಫ್ಯಾಮಿಲಿಗೆ ಗೊತ್ತಾ.
ಸಾಕು. ಸೊ ನೀವು ಹೆಂಗೆ ಕ್ರಿಟಿಸಿಸಮ್ನ ನೀವು ಹೆಂಗೆ ಅಕ್ಸೆಪ್ಟ್ ಮಾಡ್ತೀರಾ, ಅದನ್ನ ಹೆಂಗೆ ಓವರ್ಕಮ್ ಮಾಡ್ತೀರಾ?
23 ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು.
ಹ್ಮ್
ನಾನು ತಗೋತೀನಿ ಅದನ್ನು. ನೀನು ಅಂದರೆ ಯಾರೋ ನನ್ಗೆ ಬೈದರು ಅಥವಾ ಹೇಳಿದ್ರು, ಹೌದು ಅದ್ರಲ್ಲಿ ಏನಿದೆ, ಯಾಕೆ ಬೈದರು ಅನ್ನೋದು ನಾನು ಎಲ್ಲಾನು ಕೇಳಿಸ್ಕೊತೀನಿ.
That is suggestions.
ಹ್ಮ್
ನನ್ಗೆ ಬೈದ್ರೂ okay,
Suggestions ತಗೋಬಹುದು, ಒಪಿನಿಯನ್ಸ್ ತಗೋಬಹುದು. She is talking about the criticism that you face.
Criticism ಅಲ್ಲೂ ಯಾಕೆ ಅನ್ನೋದು ರೀಸನ್ ಇರುತ್ತಲ್ಲ, ನಾನು ರೀಸನ್ಸ್ಗೆ ಹೋಗ್ತೀನಿ.
ಹ್ಮ್ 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 ಯಾಕೆ ಬೈತಾ ಇದ್ದೀರಾ ಅಂತ ರೀಸನ್.
ಈಗ ನೀವು ನನ್ನನ್ನು ಬೈತಿದ್ದೀರಾ ಅಂದರೆ ಬೈಗಳನ್ನ ಬಿಟ್ಬಿಡ್ತೀನಿ ನಾನು, ಪದಗಳನ್ನ ಬಿಟ್ಬಿಟ್ಟು ಯಾಕೆ ಅನ್ನೋದನ್ನ ನಾನು ಯಾಕೆ ಬೈದರು ಅನ್ನೋದನ್ನ ತಗೋತೀನಿ ನಾನು.
ಹ್ಮ್ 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 ಹ್ಮ್
ಸೊ ಮೇ ಬಿ ಓಕೆ, ಹಾಂ ಓಕೆ ಅಂತ. So that is how I ನಾನು ತಗೋತೀನಿ. ಆ್ಯಂಡ್ ಅಫ್ಕೋರ್ಸ್ ಈಗ ಅವರು ಹೇಳ್ದಂಗೆ ಎಲ್ಲರೂ ಮನುಷ್ಯರೇ, ಎಲ್ರಿಗೂ ಹರ್ಟ್ ಆಗುತ್ತೆ, ಇಲ್ಲ ಅಂತಲ್ಲ. ನಾನು ಕರೆಕ್ಟ್ ಮಾಡ್ಕೊಳ್ಳೋಕೆ ನೋಡ್ತೀನಿ.
ಹ್ಮ್ ಹ್ಮ್
ಹೌದು, ಮೇ ಬಿ ಅವ್ರಿಗಿದು ಕರೆಕ್ಟ್, ಅವ್ರಿಗೆ ಇಷ್ಟ ಇಲ್ಲ ಅಂತ. ಅಫ್ಕೋರ್ಸ್ ನನಗೆ ಎಷ್ಟೊಂದು ಜನ ಈಗ ನೋಡಿ, ಬರೀ ಇದೇ ಆಗೋಯ್ತು, ಆ್ಯಕ್ಷನ್ ಆಗೋಯ್ತು, ಅದು ಇದು ಅಂತ ಬೈತಿದ್ರು, ಕರೆಕ್ಟ್ ಅಲ್ವಾ? ಓಕೆ, ಅವ್ರಿಗೂ ನನ್ನನ್ನು ಹೇಗೆ ನೋಡಬೇಕು ಅನ್ನೋದು ಇಷ್ಟ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಒಳ್ಳೆ ಕಂಟೆಂಟ್ ಮಾಡಿ ಬೇರೆ ಇದರಲ್ಲಿ ಈ ಥರ ಮಾಡ್ತಿದ್ದಾರೆ. ಸಿ, ಅವ್ರೇನು ಹೇಳೋದು, ಸಿನಿಮಾ ಬಗ್ಗೆ ಮಾತಾಡ್ತಾರಲ್ವಾ, ಸಿನಿಮಾ ಬಟ್ ಬೇರೆ ಏನು ಮಾತಾಡಲ್ಲ. ನಾವು ಸಿನಿಮಾ ಬಗ್ಗೆ ಒಂದು ಟೀಸರ್ ಬಿಡ್ತೀವೋ, ಟ್ರೇಲರ್ ಬಿಡ್ತೀವೋ, ಅದು ಫೋಟೋ ಬಿಡ್ತೀವೋ, ಹೌದಲ್ಲ, ಕರೆಕ್ಟ್, ಓಕೆ, ಕರೆಕ್ಟ್.
ಹ್ಮ್ ಹ್ಮ್
ಈಗ ಏನು ಮಾಡಿದ್ರು, ಕಂಟೆಂಟ್ ಬರಲಿ ಅಂತ. ಖಂಡಿತ Maadeva ನೋಡಿದಾಗ ಅಫ್ಕೋರ್ಸ್ ಅವ್ರು ತುಂಬ ಇಷ್ಟ ಆಗತ್ತೆ.
ಹ್ಮ್ ಕಂಟೆಂಟ್ ಸಿಗುತ್ತೆ.
ಇಷ್ಟ ಇಲ್ಲದೆ ಇರೋರು ಕೆಲವರು ಓಕೆ ಬೈಬೋದು. ಬಟ್
We will take suggestions ಅಷ್ಟೇ.
ನನಗೆ ಒಂದು ಹೇಳಮ್ಮ ಅಂದರೆ, ನಮ್ಮ ತಂದೆಯವ್ರನ್ನ ನಾನು ತಗೋತೀನಿ. ನಾನು
ಹ್ಮ್
52 ವರ್ಷಕ್ಕೆ ನಮ್ಮನ್ನೆಲ್ಲ ಬಿಟ್ಟು ಹೋದರು, ಅಷ್ಟು ಸಾಧನೆ ಮಾಡಿದ್ರು. ಸೊ ಎಂಡ್ ಏನು ಅನ್ನೋದು ನನಗೆ ಗೊತ್ತಿರುತ್ತೆ. ಎಂಡ್ ಗೊತ್ತಾದಾಗ ನಾನು ತುಂಬ ರಿಯಾಕ್ಟ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಸರಿ ಸರ್, ಓಕೆ, ಎಲ್ಲರೂ ಒಂದಲ್ಲ ಒಂದಿನ ಹೋಗಲೇಬೇಕು ಅಲ್ಲಿಗೆ. ಸೊ ಇದ್ದಾಗ ನಮಗೊಂದು ಅವಕಾಶ ಕೊಟ್ಟವ್ರೆ ಕರ್ನಾಟಕ ಜನತೆ, ನನಗೆ ಇಲ್ಲಿ ನಾನು ಹುಟ್ಟಿರೋದೇ ಪುಣ್ಯ ಅಂತ ನಾನು ಅನ್ಕೊತೀನಿ ನಾನು. ಯಾಕಂದರೆ ಒಂದಿಷ್ಟು ನಮ್ಮ ತಂದೆಯವರು ಆದಮೇಲೆ ನೆಗೆಟಿವ್ಸ್ ಎಲ್ಲ ಒಂದಿಷ್ಟು ಹೇಳಿದ್ರು, ಇಲ್ಲ ಅವ್ರ ಥರ ಬರೋಕ್ಕಾಗಲ್ಲ, ಅದಾಗಲ್ಲ, ಇದಾಗಲ್ಲ. ಅಫ್ಕೋರ್ಸ್ ಕಂಪ್ಯಾರಿಸನ್ ಬಂದೇ ಬರುತ್ತೆ, being a legendary actor son.
ಹೌದು.
ನಾನು ತೊಗೊಂಡು ಅದನ್ನು ಕರೆಕ್ಟ್ ಮಾಡ್ಕೊಂಡೇ ಬರ್ತಿದ್ದೀನಿ, ಒಂದೊಂದು ಸಿನಿಮಾ, ಒಂದೊಂದು ಸಿನಿಮಾ, ಒಂದೊಂದು ಸಿನಿಮಾಗೂ.
ಹ್ಮ್ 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 ಓಕೆ, ಫೈನಲ್ ಆಗಿ ಆಸ್ you ನಮ್ಗೆಲ್ರಿಗೂ ಗೊತ್ತು, ನೀವಿಬ್ರು ದರ್ಶನ್ ಸರ್ಗೆ ತುಂಬಾ ಕ್ಲೋಸು, ತುಂಬಾನೇ ನಿಮ್ಮಿಬ್ರನ್ನ ತುಂಬಾ ಇಷ್ಟಪಡ್ತಾರೆ ಅವರು, ನಿಮ್ಮನ್ನಂತೂ ಬ್ರೋ ಅಂತಂದು ಇಷ್ಟಪಡ್ತಾರೆ. ಸೊ ಆಬ್ವಿಯಸ್ಲಿ ಈ ಸಿನಿಮಾ ಅವ್ರಿಗೂ ಕೂಡ ಸ್ಪೆಷಲ್ ಆಗಿರುತ್ತೆ. Maadeva ಬಗ್ಗೆ ಅವ್ರ ಜೊತೆ ಡಿಸ್ಕಸ್ ಮಾಡಿರೋದು, ಅವರು ಅವರಿಗೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿರೋದು, ಗ್ಲಿಮ್ಸ್ ತೋರಿಸಿರೋದು, ಅದೇನಾದ್ರೂ ಮಾಡಿದೀರಾ ಅಂತ?
ಸಿನಿಮಾ ಬಗ್ಗೆ ನಾವು ನೋಡಿದಾಗೆಲ್ಲ, ಮೀಟ್ ಮಾಡಿದಾಗೆಲ್ಲ Maadeva ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅಂದರೆ ನನ್ನ ಕಂಟಿನ್ಯೂಸ್ ಲೈನಪ್ ಬಗ್ಗೆ ಗೊತ್ತಿದೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಮೀಟ್ ಮಾಡಿದಾಗ ನಾವು
ಹೌದು, he knows about the cinema, Maadeva cinema ಬಗ್ಗೆ. ಯಾಕಂದ್ರೆ ನಾವು ಶೂಟಿಂಗ್ ಆದ್ಮೇಲೆ I met him once, so he knows about Maadeva cinema ಬಗ್ಗೆ.
ಹಾಂ
ಅವ್ರಿಗೆ ವಿವ್ ಸ್ಪೋಕನ್ ಈ ಸಿನಿಮಾ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಟೀಸರು ಒಂದ್ಸಲ ಅವರ ಕಾಟೇರ ಸಿನಿಮಾ ಸಕ್ಸಸ್ ಟೈಮ್ 25ನೇ ದಿನ ನಡೀತಿರ್ಬೇಕಾದ್ರೆ ಶ್ರೀರಂಗಪಟ್ಟಣದಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ ಅವ್ರದ್ದು ಬರ್ತ್ಡೇ ಆದಮೇಲೆ.
ಹ್ಮ್
ಸೊ ಆ ಟೈಮಲ್ಲಿ ನಾವು ಟೀಸರ್ ಲಾಂಚ್ ಮಾಡಿರ್ತೀವಿ ಮಾದೇವಾದ.
ಹ್ಮ್ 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 ಹ್ಮ್
ಅವ್ರು ಅಲ್ಲಿ ಅವರ ಕಾರ್ಯಕ್ರಮದಲ್ಲಿ ಪ್ಲೇ ಮಾಡಿಸ್ತಾರೆ ಅದನ್ನು, ಇರಿ ಟೈಗರ್ ಕುತ್ಕೊಳ್ಳಿ ಅಂತ.
ಓ ನೈಸ್.
ಅಲ್ಲಿ ಎಲ್ಲರೂ ಅಂದರೆ ಫ್ರೆಂಡ್ ಸರ್ಕಲ್ ಎಲ್ಲರೂ ತುಂಬ ಚೆನ್ನಾಗಿದೆ ಇದು ಟೀಸರು, ರೆಗ್ಯುಲರ್ ಸಿನಿಮಾ ಅಲ್ಲ ಇದು. ಆಮೇಲೆ ಲಾಸ್ಟಲ್ಲಿ ಒಂದು ಎಮೋಷನ್ ಹೋಗುತ್ತೆ, ಮಗು ಎತ್ಕೊಂಡು ಬರೋದು, ಅದೇನೋ ಒಂದು ಕತೆ ಹೇಳುತ್ತೆ ಬೇರೆ, ನಂಗೆ ತುಂಬ ಇಷ್ಟ ಆಯಿತು.
ಹ್ಮ್ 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 ಹ್ಮ್
ಸೊ ಅಫ್ಕೋರ್ಸ್ ನಾವು ರೆಡಿ ಮಾಡಿದ್ಮೇಲೆ ಖಂಡಿತ ನಾವು ಕರಿತೀವಿ, ಸಿನಿಮಾ ನೋಡೋಕೆ ಕರಿತೀವಿ, ನೋಡ್ತಾರೆ ಖಂಡಿತ. Because ಅದು ಅವ್ರು ಆ ಒಂದು ಬಾಂಡಿಂಗ್ ಇದೆ ನನಗೆ ಅವ್ರ ಜೊತೆ.
ಆಬ್ವಿಯಸ್ಲಿ ನಿಮ್ದು ನಾನು ಕೇಳಬೇಕು, because ನಿಮ್ಮನ್ನ ಈ ಒಂದು ಅವತಾರದಲ್ಲಿ ದರ್ಶನ್ ಸರ್ ಅಂತೂ ನೋಡಿರ್ಲಿಕ್ಕಿಲ್ಲ <laughs> ಮೋಸ್ಟ್ಲಿ. ಸೊ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಅವ್ರಿಗೆ ಹೇಳಿದ್ದೀರಾ, ಅವ್ರು ಎಷ್ಟು ಮೆಚ್ಚುಗೆ ಇರುತ್ತೆ?
ಹೌದು, ಅವ್ರಿಗೆ ಗೊತ್ತು. ಬಟ್ I am sure ಅದೇ ನನ್ಗೆ ಒಂದೇ ವಿಶ್, ಅವ್ರು ಬಂದು ಸಿನಿಮಾ ನೋಡ್ಬೇಕಂತ. ಅದಾದ್ಮೇಲೆ ಏನು ಹೇಳ್ತಾರೆ ನೋಡ್ಬೇಕು.
ಓಕೆ, ಫೈನಲ್ ಆಗಿ ನಿಮ್ಮ ಒಂದು Maadeva ಮೂವಿ ಬಗ್ಗೆ ಜನಗಳಿಗೆ ಹೇಳೋದಾದ್ರೆ ಒಂದು ಫೈನಲ್ ಮೆಸೇಜ್.
ಜೂನ್ 6ನೇ ತಾರೀಕು ನಮ್ಮ Maadeva ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ಅಂದರೆ ಇಲ್ಲಿವರೆಗೂ ನನ್ನನ್ನು Vinod Prabhakar ಆಗಿ ಇವನನ್ನು ಎಷ್ಟು ನೀವು ನೋಡಿದಿರೋ ಅದನ್ನೆಲ್ಲ ಬಿಟ್ಟು ಒಂದು ಬೇರೆ ಥರದ ಒಬ್ಬ ನಟನಾಗಿ ತುಂಬ ಪರ್ಫಾರ್ಮ್ ಮಾಡಿ ಕನೆಕ್ಟ್ ಆಗೋವಂಥ ಒಂದು ಸಿನಿಮಾ. ಅದಾದಮೇಲೆ ಭಾಳ ಒಂದು ಹೆಚ್ಚಿನ ಒಂದು ತಾರಾ ಬಳಗ ಇರುವಂಥ ಒಂದು ಸಿನಿಮಾ. ನವೀನ್ ರೆಡ್ಡಿ ಅವರ ನಿರ್ದೇಶನದಲ್ಲಿ, ನಮ್ಮ ಕೇಶವ್ ಅವರ ನಿರ್ಮಾಣದಲ್ಲಿ ಮೂಡಿ ಬಂದಿರುವಂಥ ಸಿನಿಮಾ, ಒಂದು ಬೇರೆ ಕನೆಕ್ಟೇ ಆಗುವಂಥ ಒಂದು ಸಿನಿಮಾ. ಮಾದೇವನ ಸುತ್ತ ಒಂದಿದು ಕತೆ. ಆ್ಯಂಡ್ ರಾಬರ್ಟಲ್ಲಿ ತನು ರಾಘವನ್ನ ಹೇಗೆ ಮೆಚ್ಕೊಂಡ್ರು, ನಮ್ಮನ್ನು ಇಷ್ಟಪಟ್ಟರು, ಅದೇ ಥರ Maadeva ಪಾರ್ವತಿಯಾಗಿ ನಾವು ನಿಮ್ಮ ಮುಂದೆ ಬರ್ತಿದ್ದೀವಿ. ಇದು ಖಂಡಿತ ಕನೆಕ್ಟ್ ಆಗುವಂಥ ಸಿನಿಮಾ. ಸೊ ದಯವಿಟ್ಟು ನೋಡಿ, ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಖಂಡಿತ ನಮ್ಮ ಕರ್ನಾಟಕದ ಜನತೆ ಒಳ್ಳೆ ಸಿನಿಮಾ ಬಂತು, ಒಳ್ಳೆ ಪಾತ್ರಗಳಲ್ಲಿ ನಾವೆಲ್ಲ ಮಾಡಿದರೆ ಹೊಸಬ್ರಿಗಾಗಲಿ ನಮಗಾಗಲಿ ಎಲ್ರಿಗೂ ಆಶೀರ್ವಾದ ಮಾಡಿದ್ದೀರ. ಈ ಒಂದು ಸಿನಿಮಾನು ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ಜೈ ಕರ್ನಾಟಕ, ಧನ್ಯವಾದಗಳು.
ಸೊ ನೀವು ಇವರೆಲ್ಲ ಹೇಳಿದ್ರು. ಸೊ ಜೂನ್ 6ಗೆ ನಮ್ಮ ಸಿನಿಮಾ Maadeva ರಿಲೀಸ್ ಆಗ್ತಿದೆ. ಇವತ್ತವರೆಗೂ ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಈ ಸಿನಿಮಾಗೂ ಅಷ್ಟೇ ಸಪೋರ್ಟ್ ಮಾಡಿ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ಗೆ ಹೋಗಿ ಜೂನ್ 6ಗೆ Maadeva ಸಿನಿಮಾ ನೋಡಿ. Thank you.
Thank you so much. ಇಷ್ಟೋ ತನಕ ನಮ್ಮ ಜೊತೆಗೆ ಕುತ್ಕೊಂಡು ಒಂದಿಷ್ಟು ಮಾತುಕತೆನ ನಮ್ಮ ಜೊತೆ ಆಡಿದ್ರೆ ಫೈನಲ್ ಆಗಿ ಒಂದು ಕಾಪಿ ಕೊಡ್ತಾ ಇದ್ದಾರೆ.
Thank you ಮಾ, ಇನ್ನೊಂದ್ಸಲ ಕೊಟ್ಬಿಡ್ತೀನಿ ತಗೊಳ್ಳಿ.
Thank you so much. ನಿಮ್ಮ Maadeva movie
Thank you.
Thank you ಮಾ, thank you ಮಾ,
ತುಂಬಾ ದೊಡ್ಡ ಸಕ್ಸಸ್ ಕಾಣಲಿ ಅಂತ ನಮ್ಮ ಕಡೆಯಿಂದ ಆಶಿಸ್ತೀವಿ.
thank you ಮಾ.
Thank you. S, ಇದಾಗಿತ್ತು Maadeva ಟೀಮ್ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.